ಸರಿ ಇಟ್ನಾಳ್ ಅವರೇ, ನಾನು ಆಗ್ಲೇ ನಿಮ್ಗೆ ಮಾತಾಡ್ತಾ ಕೇಳ್ದೆ, IT ದಾಳಿ ನಡೀತಿರೋ ಸಂದರ್ಭದಲ್ಲಿ ಕೆಲವು ನಿಯಮಗಳನ್ನ ಅವ್ರು ಪಾಲಿಸ್ತಾರೆ. ಮೊದಲಿಗೆ ಎಲ್ಲ ಲಾಕ್ ಮಾಡ್ಬಿಡ್ತಾರೆ, ಯಾರನ್ನು ಹೊರಗಡೆ ಹೋಗಕ್ ಬಿಡೋದಿಲ್ಲ, ವಸ್ತುಗಳನ್ನೆಲ್ಲ ಅವ್ರು ಸುಪರ್ದಿಗೆ ತಗೋತಾರೆ, ಅನಂತರ ಕಾಗದ ಪತ್ರಗಳನ್ನ ಲಾಕರ್ ಏನಿದ್ರು ಕೂಡ ಚೆಕ್ ಮಾಡ್ತಾರೆ. ಇಲ್ಲಿ ಆ ವ್ಯಾಪ್ತಿಯಲ್ಲಿ ರಿವಾಲ್ವರ್ ಬರೋದಿಲ್ವಾ? ಅವ್ರ ಬಳಿ ಇದ್ದ ರಿವಾಲ್ವರ್ ಆ ವ್ಯಾಪ್ತಿಯಲ್ಲಿ ಬರೋದಿಲ್ವಾ? ಮತ್ತೆ ಅಧಿಕಾರಿಗಳ ಅಂದ್ರೆ 3 ದಿನದಿಂದ ನಡೀತಾ ಇದೆ, ಆ ಅಧಿಕಾರಿಗಳ ಎದುರೇನೆ ಈ ತರದ ಕೃತ್ಯವನ್ನ ಅವ್ರು ಮಾಡ್ಕೊಂಡಿದ್ದೇ ನಿಜ ಆದ್ರೆ ಬೇರೆನೆ ಒತ್ತಡ ಇರ್ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ಈಗ ಯಾವ್ದೋ ಒಂದು ಆದಾಯಕ್ಕೂ ಮೀರಿದ ಆಸ್ತಿ ಅಥವಾ ತೆರಿಗೆ ಕಳ್ತನ ಮಾಡಿದ್ದಾರೆ ಅಂತಂದ್ರೆ ತೆರಿಗೆ ಕಟ್ಟಿದ್ರೆ ಮುಗಿದೋಯ್ತು. ಇಷ್ಟು ದೊಡ್ಡ ಉದ್ಯಮಿಗೆ ಅದನ್ನ ಎದುರಿಸೋ ಧೈರ್ಯ ಇರ್ಲಿಲ್ವಾ? ಧೈರ್ಯ ಇಲ್ದಿದ್ರೆ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಕ್ ಆಗ್ತಿತ್ತ?
ರಿವಾಲ್ವರ್, ಲೈಸೆನ್ಸ್ ರಿವಾಲ್ವರ್ ಇದ್ದಾಗ ಅದನ್ನ ತಮ್ಮ ವಶಕ್ಕೆ ಪಡಿಬೇಕಂತ ಗೈಡ್ಲೈನ್ ಇದೆ. ಬಹುಶಃ ಸಾಮಾನ್ಯವಾಗಿ ಈ ತರದ ಘಟನೆಗಳು ಆಗೋದಿಲ್ಲ ಅಂತ ಹೇಳಿ IT ಅಧಿಕಾರಿಗಳು ಸ್ವಲ್ಪ ಅಲಕ್ಷ್ಯ ಮಾಡಿರ್ಬೇಕೇನೋ. But it is definitely within the guidelines. ಯಾಕಂದ್ರೆ ಒಂದು ಆಯುಧ, ಲೈಸೆನ್ಸ್ ಆಯುಧ, ಯಾಕಂದ್ರೆ ಲೈಸೆನ್ಸ್ ತಗೊಂಡೇ ತಗೊಂಡಿರ್ತಾರೆ. ಸೊ ಆ ಮಾಹಿತಿ ಇವ್ರಿಗೆ ಲಭ್ಯ ಇತ್ತೋ ಇಲ್ಲೋ ಗೊತ್ತಿಲ್ಲ.
20 ವರ್ಷ ಆಗಿದೆ ಅಂತೆ.
ಬಟ್ ಆ ಮಾಹಿತಿಯನ್ನು ಸಂಗ್ರಹ ಮಾಡ್ಬೇಕಾಗತ್ತೆ ಇವ್ರು.
ಅವರ ಸಹೋದರ ಹೇಳಿ, ಅವರ ಸಹೋದರ ಹೇಳಿದ್ದು ಕಳೆದ 20 ವರ್ಷದಿಂದ ಲೈಸೆನ್ಸ್ ಇದ್ದಿರುವಂತ ರಿವಾಲ್ವರೇ ಅವ್ರ ಬಳಿ ಇದ್ದಿದ್ದು.
ಅಲ್ಲ, ಲೈಸೆನ್ಸ್ ಇರುತ್ತೆ, ಆದ್ರೆ ಲೈಸೆನ್ಸ್ ಗನ್ ಇದೆ ಅಂತ ಈ IT ಅಧಿಕಾರಿಗಳಿಗೆ ಮಾಹಿತಿ ಬೇಕಲ್ಲ ಒಂದು. ಆ ಮಾಹಿತಿ ಇದ್ರೆ ಅದನ್ನ ಸಂಗ್ರಹ ಅದನ್ನ ಕಲೆಕ್ಟ್ ಮಾಡ್ತಾರೆ ಅಥವಾ ಅದನ್ನ ಸೀಸ್ ಮಾಡ್ಕೊತಿರ್ತಾರೆ. ಯಾಕಂದ್ರೆ it's very very crucial weapon ಅದು. ಅದನ್ನ ಆತರ ಅಲಕ್ಷ್ಯ ಮಾಡಕ್ಕಾಗೋದಿಲ್ಲ. ಆದ್ರೆ ನೀವ್ ಹೇಳಿದ್ರಲ್ಲ, ಈ ತರದ ಒಂದು ಇನ್ಕಮ್ ಟ್ಯಾಕ್ಸ್ ವ್ಯಾಜ್ಯಗಳಿದ್ದಾಗ ಇದನ್ನ ಬಗೆಹರಿಸ್ಕೊಳ್ಳಲಾರದಷ್ಟು ಅಸಹಾಯಕರಾಗಿದ್ರ ರಾಯ್ ಅಂತ ನನಗನ್ಸುತ್ತೆ. I don't think so. ಯಾಕಂದ್ರೆ ಈ ತರದ ಒಂದು ಇನ್ಕಮ್ ಟ್ಯಾಕ್ಸ್ ಡಿಸ್ಪ್ಯೂಟ್ ಗಳನ್ನ ತುಂಬಾ ನೋಡಿರ್ತಾರೆ. ಈ ಮಟ್ಟಕ್ಕೆ ಕಾನ್ಫಿಡೆಂಟ್ ಒಂದು ಸಂಸ್ಥೆನ ಕಟ್ಟಬೇಕಾದ್ರೆ ಕೇವಲ ಬಿಲ್ಡರ್ ಮಾತ್ರ ಆಗಿರ್ಲಿಲ್ಲ, ಅನೇಕ ಅನೇಕ ಅಂಗಸಂಸ್ಥೆಗಳು ಇದ್ವು. Confident Group was involved in so many other activities, not only real estate. ಮತ್ತೆ ಅನೇಕ ಈ ತರದ ಇನ್ಕಮ್ ಟ್ಯಾಕ್ಸ್ ಡಿಸ್ಪ್ಯೂಟ್ಗಳನ್ನ ಕಾಮನ್ ಇದು. ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಬಹಳ ರೊಟೀನ್ ಇನ್ಕಮ್ ಟ್ಯಾಕ್ಸ್ ಡಿಸ್ಪ್ಯೂಟ್ಗಳು ಇವು. ಇದನ್ನೆಲ್ಲ ಬಗೆಹರಿಸ್ಕೊಂಡು ಹೋಗೋ ಅನುಭವ ಇರ್ತದೆ, ಅವ್ರ ಹತ್ರ ಒಂದು ಕಾನೂನಿನ ತಂಡ ಇರ್ತದೆ, ಎಲ್ಲ ಇರ್ತಾರೆ. ಇದೆಲ್ಲ ಇದ್ರೂ ಕೂಡ ಯಾಕೆ ಈ ಒಂದು ಎಕ್ಸ್ಟ್ರೀಮ್ ಘಟನೆ ಆಯ್ತು, ಈ ಒಂದು ಅತಿರೇಕದ ಘಟನೆ ಯಾಕೆ ಆಯ್ತು, ಇದಕ್ಕೆ ಬೇರೆ ಏನಾದ್ರು ಕಾರಣಗಳಿದಾವ? ಯಾಕಂದ್ರೆ ಇಷ್ಟು ಆದಾಯ ಇದೆ, ನೀವು ಇಷ್ಟು ಕಡಿಮೆ ಆದಾಯ ಘೋಷಣೆ ಮಾಡಿದಿರಿ, ಹೆಚ್ಚುವರಿ ಆದಾಯಕ್ಕೆ ನೀವು ತೆರಿಗೆ ಕೂಡ ಮುಗಿದೋಗುತ್ತೆ ಕೆಲಸ. ಆದ್ರೆ
ಅಷ್ಟೇ ಅಷ್ಟೇ.
ಯಾವ ಮಾಹಿತಿ ಇವರನ್ನ ಅಷ್ಟು ಕಂಗೆಡಿಸಿತ್ತು? It's also about information. Some information must be so sensitive that Mr. Roy did not want to share, or I don't know. ಯಾಕಂದ್ರೆ ಹೀಗೇನೆ ಅಂತ ಹೇಳಕ್ ಆಗೋದಿಲ್ಲ. ಇನ್ನು ತನಿಖೆ ಆಗ್ಬೇಕು. ತನಿಖೆ ಆಗಿ ಯಾವ ಮಾಹಿತಿಯ ಬಗ್ಗೆ, ಆದಾಯ ಬೇರೆ, ಆದಾಯದ ಮೂಲದ ಮಾಹಿತಿ ಬೇರೆ, ಈ ಯಾವ ಮಾಹಿತಿ ಬಗ್ಗೆ ಇಷ್ಟು ಅಧೀರರಾದ್ರು, ಏನ್ ಕತೆ, ಇದೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಾವು ತನಿಖೆಯಿಂದ ನೋಡ್ಬೇಕಾಗತ್ತೆ.
ಆದ್ರೆ ಈ ತರದ್ದಾದಾಗ ನಿಮ್ಗೆ ಅಬಟ್ಮೆಂಟ್ ಕೂಡ ಆಗೋದಿಲ್ಲ, ಸರ್ಕಾರಿ ಅಧಿಕಾರಿಗಳು ಅದರಿಂದ ಹೊರಗಡೆ ಇರ್ತಾರೆ, ಯಾಕಂದ್ರೆ ಅವರ ಕರ್ತವ್ಯವನ್ನು ಅವರು ಪಾಲನೆ ಮಾಡುವ ಸಂದರ್ಭದಲ್ಲಿ ಆಗಿರೋದಿದು.
ಅಬೆಟ್ಮೆಂಟ್ ಆಗಲ್ಲ,
ಆದ್ರೆ ಅಲ್ಲಿ ನಿಜಕ್ಕೂ ಏನಾಗಿದೆ ಅನ್ನೋದು ಗೊತ್ತಿರಲ್ಲ.
ಅಬೆಟ್ಮೆಂಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಒಂದು ಲೈಸೆನ್ಸ್ ಇರೋ ಪಿಸ್ತೂಲು ಆ ಜಾಗದಲ್ಲಿ ಇದ್ದಾಗ ಅದನ್ನು ಯಾಕೆ ವಶಪಡಿಸಿಕೊಳ್ಳಲಿಲ್ಲ ಅನ್ನೋದು it becomes dereliction of duty, ಅದು ಕರ್ತವ್ಯ ಲೋಪ ಆಗ್ತದೆ.
ಹ್ಮ್
ಆ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗ್ತದೆ IT ಅಧಿಕಾರಿಗಳು. ಬಹುಶಃ ಅದಕ್ಕೆ I don't know how they are going to answer. If there is a licence gun, ಆ ಲೈಸೆನ್ಸ್ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಇತ್ತು, ಯಾಕೆ ವಶಕ್ಕೆ ಪಡಿಲಿಲ್ಲ?
okay, ಘಟನೆ. ಎಸ್ ಸರ್. ಹ್ಮ್ ಹ್ಮ್ correct.
So that question not answer.
ಈಗ ಘಟನೆ ಆದ ತಕ್ಷಣದಲ್ಲಿ, ಘಟನೆ ನಡೆದ ತಕ್ಷಣದಲ್ಲಿ IT ಅಧಿಕಾರಿಗಳು ಅಲ್ಲಿಂದ ತಕ್ಷಣದಲ್ಲೇ ನಿರ್ಗಮಿಸಿದ್ದಾರೆ, ಎಲ್ಲರೂ ಹೊರಟೋಗ್ಬಿಟ್ಟಿದ್ದಾರೆ ತಂಡವಾಗಿ ವಾಹನದಲ್ಲಿ. ಈಗ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಚಂದ್ರಶೇಖರ್ ಅವರ ಸಹೋದರ ಮಾತಾಡ್ತಾ ಹೇಳ್ತಾ ಇದ್ರು, ಈ ದೇಶದಲ್ಲಿ ಟ್ಯಾಕ್ಸ್ ಕಟ್ಟೋರ್ ಸಂಖ್ಯೆನೇ ಕಡಿಮೆ. ಈಗ ಅಂದ್ರೆ ಸಂಬಳ ತಗೊಳ್ಳೋರು ಅದನ್ನ ಬಿಟ್ಟು ಉದ್ಯಮಿಗಳು ಏನೇನೋ ಮಾಡಿ ಕಟ್ತಾರೆ.
ಕರೆಕ್ಟ್.
ಅಂಥದ್ರಲ್ಲಿ ಇವರು ಒಂದ್ ಟಾರ್ಗೆಟ್ ಅನ್ನ ಮ್ಯಾಚ್ ಮಾಡೋಕೆ ಅವ್ರು ಕೇಳಿರೋ ದಾಖಲೆಯನ್ನ ಕೊಡೋದಕ್ಕೆ ಯಾವ ಉದ್ಯಮಿಗೂ ಸಾಧ್ಯ ಇಲ್ಲ ಅಂತ ದಾಖಲೆಗಳನ್ನೆಲ್ಲ ಕೇಳ್ತಾ ಇರ್ತಾರೆ ಅವರು ಅಂತ ಹೇಳಿದ್ರು. ಹೀಗಾದ್ರೆ ಈ ದೇಶದಲ್ಲಿ ಯಾವ ಉದ್ಯಮಿನೂ ಉಳಿಯೋದಿಲ್ಲ, ಎಲ್ಲ ಉದ್ಯಮಗಳು ಮೇಲಕ್ಕೆ ಹೋಗ್ಬೇಕಾಗತ್ತೆ ಅಂತ ಅವ್ರು ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಈ ಬಗ್ಗೆ ತಾವು ಒಬ್ರು ಉದ್ಯಮಿಯಾಗಿ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಅವ್ರು ಹೇಳಿರೋದು ನಿಜ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಈ IT ಅವರಾಗ್ಲಿ GST ಅವರಾಗ್ಲಿ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಬಂದ್ಬಿಟ್ಟು ನಮಗೆ ಚೆಕ್ ಮಾಡಿದಾಗ ಏನಾದ್ರೂ ಒಂದು ಕೊರತೆ ಕಂಡುಹಿಡಿತಾರೆ. ಅದು out of the book, like ಏನಾದ್ರೂ ಅದು ಬಿಟ್ಟು ಹೊರಗಡೆಯಿಂದ ನಮ್ಗೊಂದು ನೋಟಿಸ್ ಕೊಡ್ತಾರೆ, ಇದು ಹಿಂಗಿರ್ಬೇಕು ಅದು ಹಂಗಿರ್ಬೇಕು ಅಂತ. 100ಕ್ಕೆ 100 ಗೌರ್ಮೆಂಟ್ ಅವರು ಕೂಡ ಪಾಲ್ಸಕ್ಕಾಗಲ್ಲ, ಯಾರು ಪಾಲ್ಸಕ್ಕಾಗಲ್ಲ. ಆ ತರ ಒಂದು ಏನು ನಿಮ್ಗೆ ಎಷ್ಟೇ ಮಾಡಿದ್ರು ಅವ್ರು ಸಾಲಲ್ಲ. ಇವಾಗ ಆಗಿರೋದು ಇದು ಬಿಡಿ, ಇದು ಕಾಮನ್ ಆಗಿ ಇಕ್ಬಾಲ್ ಅವರು ಹೇಳ್ದಂಗೆ ಬೇಕಾದಷ್ಟು ಕಡೆ ಬೇಕಾದಷ್ಟು ಕಂಪನಿಗಳಿಗೆ ನೋಟಿಸ್ ಬರ್ತದೆ, ಇನ್ಕಮ್ ಟ್ಯಾಕ್ಸ್ ಬರ್ತದೆ, ಇನ್ಕಮ್ ಟ್ಯಾಕ್ಸ್ ಅವರು ಹೋಗ್ತಾರೆ, ಇಡಿ ಅವರು ಹೋಗ್ತಾರೆ, ಬಟ್ ಯಾರು ಈ ತರ ಆಗಿರಲ್ಲ. ಬಟ್ ಕೆಲವು ಇದು ಒಂದು ಸನ್ನಿವೇಶ ನೋಡ್ತಾ ಇದ್ರೆ ಇದು ಕೂಲಂಕುಷವಾಗಿ ಅದು ಏನು ಅವ್ರದ್ದು ವಿಚಾರಣೆ ಕಂಪ್ಲೀಟ್ ಆಗಿ ಏನಕ್ಕೆ ಆಗಿದ್ದಾರೆ ಅಂತ ಅವ್ರು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಇದು ಬರೀ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಬರೀ ಇದು IT ರೇಡ್ಗಲ್ಲ, ಇದು ಬೇರೆ ತರ ಆಗಿ 3 ದಿನದಿಂದ IT raid ಮಾಡ್ತಾ ಇದಾರೆ. ಅವ್ರು ಹೇಳಿದಂಗೆ ಇದು ಆಯ್ತು ತಗೊಂಡೋಗಿ ಎಷ್ಟ್ ಬೇಕಾ ಕಟ್ಟೋಣ, 50% 100% ಬೇಕಾ ಕಟ್ಟುವಷ್ಟು ಶಕ್ತಿ ಅವ್ರಿಗಿತ್ತು. ಬಟ್ ಅವರು ಹೇಳೋ ಪ್ರಕಾರ ಇದನ್ನ ಅವ್ರ ತಮ್ಮ ಕೂಡ ಹೇಳಿರೋ ಪ್ರಕಾರ ಅದು ಸತ್ಯವಾಗ್ಲೂ ಅದು ಖಂಡಿತವಾಗ್ಲೂ ಇದು ಬೇರೆ ತರದೇ ಒಂದು ಸಂಚು ಅಂತ ಅನಿಸ್ತಾ ಇದೆ ನನಗೆ.
ಸರಿ ಇಕ್ಬಾಲ್ ಅವರೇ, ಈ IT team ಕೇರಳದ್ದು, ಕೇರಳದಲ್ಲಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಚುನಾವಣೆ ಎದುರಾಗುತ್ತೆ. ಸಾಮಾನ್ಯವಾಗಿ ನಿಮ್ಗೆ IT ED ದಾಳಿಯ ಹಿಂದೆ ಇತ್ತೀಚೆಗೆ ಅಲ್ಲೊಂದು ಪೊಲಿಟಿಕಲ್ ಮೋಟಿವೇಶನ್ ನಾವು ನಿರಂತರವಾಗಿ ನೋಡ್ತಾನೆ ಇದ್ದೀವಿ. ಮತ್ತು ಯಾರು ದಾಳಿಗೆ ಒಳಗಾಗ್ತಾರೆ ಅವರು ಪೊಲಿಟಿಕಲಿ ಬಹಳ ಸ್ಟ್ರಾಂಗ್ ಇದ್ರೆ ಸರ್ವೈವ್ ಆಗ್ತಾರೆ. ಉದಾಹರಣೆಗೆ DK Shivakumar ಅಥವಾ ಇನ್ಯಾರೋ ವ್ಯಕ್ತಿಗಳು. ಸಿದ್ಧಾರ್ಥ್ ಬೇರೆನೆ ಕೇಸ್, ನೀವೇ ಹೇಳ್ದಂಗೆ ಅದು ಬೇರೆ. ಸಿಜೆ ರಾಯ್ ವಿಚಾರದಲ್ಲಿ ಅವರು ಪೊಲಿಟಿಕಲಿ ಯಾರ ಜೊತೆಗೂ ಅಷ್ಟು ದೊಡ್ಡದಾದಂತ ಸಂಪರ್ಕ ಖಾಸಗಿಯಾಗಿರ್ಬೋದು, ಆದ್ರೆ ಒಂದು ಪಾರ್ಟಿ ಜೊತೆಗೆ ಅಥವಾ ಒಬ್ಬ ವ್ಯಕ್ತಿ ಜೊತೆಗೆ ಗುರುತಿಸ್ಕೊಂಡಿದ್ದು ಬಹಳ ಕಡಿಮೆ.
ಇದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯಿಸ್ತಾರೆ? ಯಾಕೆಂದ್ರೆ ಎಲ್ಲವೂ ಒಂದು ಡಾಟ್ ಕನೆಕ್ಟ್ ಮಾಡ್ತಾ ಹೋದ್ರೆ ಕನೆಕ್ಟ್ ಆಗತ್ತೆ.
ಈ ಸಿಜೆ ರಾಯ್ ತರದ ಒಬ್ಬ ಉದ್ಯಮಿ ಆಗ್ಲಿ ಅಥವಾ ಆ ಮಟ್ಟದ ಯಾವುದೇ ಉದ್ಯಮಿ ಆಗ್ಲಿ, ಎಲ್ಲ ಪಕ್ಷಗಳ ಜೊತೆಗೂ ಚೆನ್ನಾಗೇನೆ ಇರ್ತಾರೆ. ಎಲ್ಲ ಪಕ್ಷದ ಪ್ರಮುಖ ಪಕ್ಷಗಳ ಜೊತೆನೆ ಅವರು ಎಲ್ಲ ರೀತಿಯ ಚೆನ್ನಾಗೇ ಇರ್ತಾರೆ. ಅವ್ರಿಗೆ ಪಾರ್ಟಿ ಫಂಡ್ ಅನ್ನ ಆಗ್ಲಿ ಅಥವಾ ಮತ್ತೆ ಎಲೆಕ್ಟ್ರಲ್ ಬಾಂಡ್ಸ್ ಹಿಂದೆ ಇತ್ತಲ್ಲ ಆರ್ ಮೂಲಕ ಆಗ್ಲಿ, ಎಲ್ಲ ಏನೋ ಮಾರ್ಗೋಪಾಯಗಳಿಂದ ಒಳ್ಳೆ ಸಂಬಂಧನ ಹೊಂದಿರ್ತಾರೆ. ಹೀಗಾಗಿ ಇದು ಪೊಲಿಟಿಕಲ್ ಮೋಟಿವ್ ಅಂತ ಅನ್ಸೋದಿಲ್ಲ ನನಗೆ. But definitely there is a Kerala connection. C J Roy ಅವರು is Malayali basically, ಕೇರಳದ ಮನುಷ್ಯ ಅವರು. ಮತ್ತೆ ಅಲ್ಲಿ ಈಗ ಚುನಾವಣೆ ಬರ್ತಾ ಇದೆ. I don't, there must be some connection. ಈಗ ಸುಮ್ಮನೆ ಸ್ಪೆಕ್ಯುಲೇಟ್ ಮಾಡೋದು ಬೇಡ, because there are many things one can speculate. ಸಿಕ್ಕಾಪಟ್ಟೆ ಊಹೆಗಳು ಮಾಡ್ಕೋಬಹುದು ನಾವೀಗ. But I think it is not the right time to get into that speculation.
Okay, ಈಗ ಕೇಂದ್ರವು ಉತ್ತರಿಸಬೇಕಾಗತ್ತೆ, ಯಾಕೆಂದ್ರೆ ಬಹಳ ದೊಡ್ಡ ಉದ್ಯಮಿ, ಬೇರೆ ಬೇರೆ ದೇಶಗಳಲ್ಲಿ ಅವರ ಪ್ರಾಜೆಕ್ಟ್ ಇದೆ, ಕೆಲಸ ಮಾಡ್ತಿದ್ದಾರೆ, ಈ ದೇಶದ ತೆರಿಗೆ ವ್ಯವಸ್ಥೆಗೆ ಅವರ ಕೊಡುಗೆನೂ ಇದೆ. ಹೀಗಿರೋ ಸಂದರ್ಭದಲ್ಲಿ IT ಅಧಿಕಾರಿಗಳ ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಈ ಕಾನೂನಾತ್ಮಕ ಅಂಶಗಳ ಬಗ್ಗೆ ಏನ್ ಮಾತಾಡ್ಬೋದು ಇಟ್ನಾಳ್ ಅವರೇ?
ಕಾನೂನಾತ್ಮಕ ಅನ್ನೋದಕ್ಕಿಂತ ನಮ್ಮ ರಾಜಕೀಯ ಮತ್ತು policy, the policy of the government ಬಗ್ಗೆ ಮಾತಾಡಬೇಕಾಗ್ತದೆ. ಇವ್ರು ಯಾವ ಮುಖ ಇಟ್ಕೊಂಡು is of doing business ಮಾತಾಡ್ತಾರೆ ಅಂತ ನನಗೆ ಅರ್ಥ ಆಗೋದಿಲ್ಲ. ನಾಳೆ ನಾಡಿದ್ದು ಬಜೆಟ್ ಬರ್ತದೆ. Is of doing business ಅಂತ ಮಾತಾಡುವಾಗ ನೀವು ಈ ತರದ ಒಂದು ತೆರಿಗೆ ವಿಚಾರದಲ್ಲಿ ಆತ್ಮಹತ್ಯೆ ಆಗೋಕ್ ಶುರು ಆಗ್ಬಿಟ್ರೆ then nobody will dare invest in India. Indian ಬಂಡವಾಳ, ಕ್ಯಾಪಿಟಲ್ ಬಂಡವಾಳಶಾಹಿಗಳೇ ಬೇರೆ ದೇಶದಲ್ಲಿ ಇನ್ವೆಸ್ಟ್ ಮಾಡಕ್ ಮಾಡ್ತಾರೆ. ಈಗ ಆ ಹೊರಗಡೆಯಿಂದ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬರೋದು ಬಿಡಿ, ಇಲ್ಲಿನವರೇ ನಾಳೆ ಬೇರೆ ದೇಶಕ್ಕೆ ಹೋಗಿ ಇನ್ವೆಸ್ಟ್ ಮಾಡೋ ಪರಿಸ್ಥಿತಿ ಬರ್ತದೆ. But they have to address it. It's optics also. ನಾಳೆ ದಿನ ಪೇಪರ್ ಅಲ್ಲಿ, ಮಾಧ್ಯಮಗಳಲ್ಲಿ ಈ ತರ ಸುದ್ದಿ ಹಬ್ಬಿದಾಗ ಬೇರೆ ಬೇರೆ ಉದ್ಯಮಿಗಳ ಮನಸ್ಸಿಗೆ ಏನಾಗ್ಬೇಡ, ಅವ್ರ ಧೈರ್ಯದ, what about their morale, ಯಾವ ಧೈರ್ಯದ ಮೇಲೆ ಅವರು ನೂರು ಸಾವಿರ ಕೋಟಿಗಳನ್ನ ಹಾಕಿ ದೊಡ್ಡ ದೊಡ್ಡ ಉದ್ಯಮಗಳನ್ನ ಇಲ್ಲಿ ಹೂಡ್ಬೇಕು, ಎಕ್ಸ್ಪಾನ್ಷನ್ ಮಾಡಬೇಕು, ಯಾಕೆ ತೆರಿಗೆ ಇಲಾಖೆ ಮತ್ತು ಹಣಕಾಸು ಇಲಾಖೆ ಜೊತೆಯಲ್ಲಿ ಯಾವ ರೀತಿ ವಿಶ್ವಾಸನ ಇಟ್ಕೋಬೇಕಾಗ್ತದೆ, ಎಲ್ಲವೂ everything comes under question ನಾವು. Ease of doing business is being hit.
okay, ಸರಿ, ಇದ್ರ ಬಗ್ಗೆ ಚಂದ್ರಶೇಖರ್ ಅವರೇ, ಇನ್ನೊಂದೇ ದಿನ ಬಜೆಟ್ ಘೋಷಣೆ ಆಗುತ್ತೆ. ಈ ಸಂದರ್ಭದಲ್ಲಿ ಉದ್ಯಮಿಗಳ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸ್ಬೇಕು ಯೋಜನೆ ಮತ್ತು ನೀತಿಗಳ ಮುಖಾಂತರ. ಆದ್ರೆ ಒಂದ್ ತೆರಿಗೆ ಇಲಾಖೆಯ ಒತ್ತಡನೋ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಒಬ್ಬ ಉದ್ಯಮಿ ಆತ್ಮಹತ್ಯೆ, ಅದು ಇಂಥ ದೊಡ್ಡ ಉದ್ಯಮಿ ಆತ್ಮಹತ್ಯೆಗೆ ಶರಣಾಗ್ತಾರೆ ಅಥವಾ ಅವ್ರ ಸಾವಾಗತ್ತೆ ಅಂತಂದ್ರೆ ನೈತಿಕ ಸ್ಥೈರ್ಯದ ಬಗ್ಗೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಯಾವ ರೀತಿಯ ಸಂದೇಶ ಹೋಗುತ್ತೆ ಇದಕ್ಕೆ?
ಒಂದು ನಾಳೆ ಆಗ್ತಾ ಇರತಕ್ಕಂಥ, ನಾಡ್ದಾಗ್ತಾ ಇರತಕ್ಕಂಥ ಬಜೆಟ್ಗೆ ಇದು ಯಾವ ಒಂದು ಎಫೆಕ್ಟ್ ಆಗಲ್ಲ. ಇವರು ಸೆಂಟ್ರಲ್ ಗೌರ್ಮೆಂಟ್ ಅವರು ಇದನ್ನ ತುಂಬಾ ಈಸಿಯಾಗಿ ತಗೊಂತಾರೆ, ಇಂಥವೆಲ್ಲ ತಲೆನೂ ಕೆಡ್ಸ್ಕೊಳಕ್ ಹೋಗಲ್ಲ ಅವರು ಅಂತಿರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಕಾನ್ಫಿಡೆಂಟ್ ಗ್ರೂಪ್ಗೆ ಯಾರ್ಯಾರು ಇನ್ವೆಸ್ಟ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಯಾರೇ ಒಬ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿದಾಗ ಅವರು ಸ್ವಲ್ಪ ಹಿಂಜರಿಬಹುದು. ಮೊದಲೇ ಆಲ್ರೆಡಿ ಇವಾಗ ನಮ್ಮ ದೇಶದಲ್ಲಿ ಆರ್ಥಿಕತೆ ಬಗ್ಗೆ ಸ್ವಲ್ಪ ಹಿಂಜರಿತೆ ಶುರು ಆಗಿದೆ. ಅದರಲ್ಲಿ ಈ ತರ ಒಂದು ಇನ್ಸಿಡೆಂಟ್ಗಳಾಗ್ತಾರೆ ಖಂಡಿತವಾಗ್ಲೂ ಇನ್ವೆಸ್ಟರ್ಸ್ ಆಗ್ಲಿ, ಅಕಸ್ಮಾತ್ ಇವಾಗ ನೋಡಿ ಕಾನ್ಫಿಡೆಂಟ್ ಗ್ರೂಪ್ ಅಲ್ಲಿ ಏನಾರು ಯಾವ್ದಾದ್ರು ಪ್ರಾಜೆಕ್ಟ್ ನಡೀತಾ ಇದ್ರೆ ಈ ಅರ್ಧ ಅರ್ಧ ಪ್ರಾಜೆಕ್ಟ್ಸ್ ಗಳನ್ನ ಕಂಟಿನ್ಯೂ ಮಾಡ್ಲಿಕ್ಕೋಸ್ಕರ ಈಗ ನಾವೇ ಒಂದಿಷ್ಟು ಅಡ್ವಾನ್ಸ್ ಗಳನ್ನ ಕೊಟ್ಟಿರ್ತೀವಿ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಬಿಡ್ತಾರೆ. ಅದೊಂದು ಮತ್ತೆ ಒಂದು ಮತ್ತಕ್ಕೆ ಬಂದು ಬೇರೆಯವರು ಬಂದು ಅದನ್ನ ತಗೊಂಡು ಎಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ಆಗ್ತದೆ. ಹಾಗಾಗಿ ಖಂಡಿತವಾಗ್ಲೂ ಈ ತರ ಒಂದು ಇನ್ಸಿಡೆಂಟ್ಗಳು ಇನ್ವೆಸ್ಟರ್ಸ್ ಇರ್ಬೋದು, ನಮ್ಮ ಗ್ರಾಹಕರು ಇರ್ಬೋದು, ಎಲ್ಲರೂ ಖಂಡಿತವಾಗ್ಲೂ ಈ ತರದ ಎಫೆಕ್ಟ್ ಆಗ್ತದೆ.
ಓಕೆ, ಈಗ ತೆರಿಗೆ ಇಲಾಖೆಯಿಂದ ಈ ತರದ ಒತ್ತಡವನ್ನ ಈಗ ಉದ್ಯಮಿಗಳು ಎದುರಿಸ್ತಾ ಇದ್ದಾರಾ ಹೇಗೆ ಚಂದ್ರಶೇಖರ್ ಅವರು, ಇದ್ರ ಬಗ್ಗೆ ಏನ್ ಹೇಳ್ತೀನಿ?
ಖಂಡಿತವಾಗಿ ಇದೇನಾಗಿದೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೆಲವು ಆಗತಕ್ಕಂಥದ್ದು ರೈಡ್ಗಳು ಮಾತ್ರ ನಮಗೆ ಪೇಪರ್ ಅಲ್ಲಿ ಟಿವಿನಲ್ಲಿ ಬರ್ತದೆ. ಸಣ್ಣ ಸಣ್ಣ ಲೆಕ್ಕದಲ್ಲಿ ಇರತಕ್ಕಂಥ ಉದ್ಯಮಿಗಳಿಗೆ ನೋಟಿಸ್ ಕಳಿಸ್ತಾ ಇರ್ತಾರೆ. ರ್ಯಾಂಡಮ್ ಆಗಿ ನಮಗೆ ಏನು ಎನ್ಕ್ವೈರಿ ಕೂಡ ನಡೀತಾ ಇರ್ತದೆ. ಇದ್ರಲ್ಲಿ ತುಂಬಾ ಜನ ಸಿಲುಕಿದ್ದಾರೆ, ಅದು ಹೊರಗಡೆ ಬರಲ್ಲ. ಸ್ಮಾಲ್ ಸ್ಮಾಲ್ ಹೇಳ್ತಾರೆ MSME SME ಗಳಿರ್ತಕ್ಕಂಥದ್ದು ಅವರು ಕೂಡ, ಅವರು ಸಣ್ಣ ಮಟ್ಟದಲ್ಲಿರ್ತಕ್ಕಂಥ ಸಣ್ಣ ಅಧಿಕಾರಿಗಳೇ ತೊಂದರೆ ಕೊಡ್ತಾ ಇದ್ದಾರೆ. ಅದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದನ್ನ ಎಲ್ಲಿ ಹೋಗಿ ಯಾರ ಹತ್ರ ಯಾವ ಪೇಪರ್ ಅಲ್ಲಿ ಹೇಳ್ಕೊಳ್ಳೋದು, ಯಾವ ಟಿವಿನಲ್ಲಿ ಹೇಳ್ಕೊಳ್ಳೋದು, ಯಾರಿಗೂ ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ. ಸೊ ಈ ತರ ಒಂದು ಪರಿಸ್ಥಿತಿ ಇದೆ. ಈಗ ಇವೆಲ್ಲ ನೂರಾರು ಕೋಟಿ ಸಾವಿರಾರು ಕೋಟಿ ಪೇಪರ್ ಇವನ್ IT ಕಂಪನಿಯವರು ಇರ್ಬೋದು, ಅವರೇ ಏನು ಏನು ಓಪನ್ ಆಗಿ ಹೇಳ್ತಾರೆ, ಇಂಥವ್ರನ್ನ ರೈಡ್ ಮಾಡಿದ್ವಿ, ಇಂಥವ್ರನ್ನ ರೈಡ್ ಮಾಡಿದ್ರಿ, ಲೋಕಾಯುಕ್ತ ರೈಡ್ ಆಯ್ತು ಅಂದ್ಬಿಟ್ಟು ಪೇಪರ್ಲೆ ಬಂದ್ಬಿಡ್ತದೆ. ಸಣ್ಣ ಪುಟ್ಟವ್ರು ಹಾಕ್ತಾ ಇರ್ತಕ್ಕಂಥ ಉದ್ಯಮಗಳನ್ನ ನಮ್ಗೆ ಹೆಂಗೆ ಅಂತ ಹೇಳಿದ್ರೆ ಬಂದು ರೈಡ್ ಮಾಡಲ್ಲ. ಸುಮ್ನೆ ಒಂದಿಷ್ಟು ಈ ಪೇಪರ್ ತಗೊಂಬನ್ನಿ, ಅದು ತೋರ್ಸ್ ಬನ್ನಿ, ಈ ಅಕೌಂಟ್ ತೋರ್ಸಿ, ಇದೆಲ್ಲಿಂದ ಬಂತು, ಈ ತರ ಒಂದು 2-3 ತಿಂಗಳು ನಮ್ಗೆ ಒಂಥರ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಬಿಡ್ತಾರೆ. ಫೈನಲಿ ಎಂಡಿಂಗ್ ವಿತ್ ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೊಬೇಕು ಹೊರತು ಇಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ಡಬಲ್ ಫೈನ್ ಟ್ರಿಬಲ್ ಫೈನ್ ಹಾಕಿ ನಮಗೆ ಸಣ್ಣ ಸಣ್ಣವ್ರಿಗೆ ಇಷ್ಟು ತೊಂದರೆ ನಡೀತಾ ಇದೆ, ಅದು ಹೊರಗಡೆ ಬರ್ತಾ ಇಲ್ಲ ಅಷ್ಟೇ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಸರಿ, ಇಟ್ನಾಳ್ ಅವರೇ, ಹೌದು, ತೆರಿಗೆ ಕಳ್ಳರು ಯಾರಿದ್ದಾರೆ ಅವರನ್ನ ತೆರಿಗೆ ವ್ಯಾಪ್ತಿಯಲ್ಲಿ ತರಬೇಕು, ಮಾಡ್ಬೇಕು. ಯಾಕಂದ್ರೆ ತೆರಿಗೆಯನ್ನ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದಕ್ಕೆ ಸರ್ಟನ್ ನಿಯಮಗಳಿದೆ, ಅದನ್ನ ಪಾಲಿಸಿದ್ರೆ ಸಾಕಾಗತ್ತೆ. ಅನಗತ್ಯವಾಗಿ ರಾಜಕೀಯ ಪ್ರೇರಿತವಾಗಿ ಈ ತರದ ನಡೆದಾಗ ಕಳೆದ 11 ವರ್ಷಗಳಲ್ಲಿ ಈ ಸಂಖ್ಯೆ ಹೆಚ್ಚಾಗಿದೆಯಾ ಒಂದು ಮೊದಲ ಪ್ರಶ್ನೆ. ಯಾಕೆಂದ್ರೆ ನಾವು ಸಿದ್ಧಾರ್ಥನ ನೋಡಿದಂತೆ ಕರ್ನಾಟಕದಲ್ಲಿ ಬೇರೆ ಬೇರೆ ಉದ್ಯಮಿಗಳು ಈ ತರದ, ಅವ್ರು ಹೇಳಿದ್ರಲ್ಲ MSME ಮತ್ತು SME ಅವರು ಅನೇಕರು ಈ ತರದ ದಾರಿಯನ್ನ ಹಿಡಿದಿದ್ದಾರೆ. ಮತ್ತೆ ಯಾವ ಆರ್ಥಿಕತೆ ಬಗ್ಗೆ ನಾವು ಮಾತಾಡ್ತಿದೀವಿ ಅಥವಾ ಯಾವ ನೋಟು ಅಮಾನ್ಯೀಕರಣದ ಬಗ್ಗೆ ಮಾತಾಡ್ತಿದೀವಿ, ಒಂದ್ ಕಡೆ 400 ಕೋಟಿ ರೂಪಾಯಿ 2000 ರೂಪಾಯಿ ನೋಟಿಂದು ಕ್ಯಾಶು ಅಲ್ಲೆಲ್ಲೋ ದರೋಡೆ ಆಯ್ತು ಅಂತ ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಏನ್ ನಡೀತಾ ಇದೆ? ಒಂದ್ ಕಡೆ ಏನೂ ಇಲ್ಲ, ಭ್ರಷ್ಟಾಚಾರವೂ ಇಲ್ಲ, ತೆರಿಗೆ ಕಳ್ತನವೂ ಇಲ್ಲ, ಇನ್ನೊಂದು ಕಡೆಯಲ್ಲಿ ಈ ತರ ದೊಡ್ಡ ಮಟ್ಟದ್ದು 400 ಕೋಟಿ ಅಂತಂದ್ರೆ ಅದೇನ್ ಸಣ್ಣ ಮೊತ್ತ ಅಲ್ಲ. ಏನ್ ಪ್ರತಿಕ್ರಿಯಿಸ್ತೀರಿ?
ಈಗ ಈ ತೆರಿಗೆ ಅನ್ನೋದು, ಅದರಲ್ಲೂ ಕೂಡ ನೇರ ತೆರಿಗೆ, ಡೈರೆಕ್ಟ್ ಟ್ಯಾಕ್ಸ್ ಅನ್ನೋದು ಬಹಳ ವಿವಾದಿತ ವಿಚಾರ. ಅದು ಇದೇ ಬಿಜೆಪಿ ಸರ್ಕಾರ, ಇದೆ ಇವರ ಚಿಂತಕರನ್ನೇ ಸುಮಾರು 10-12 ವರ್ಷಗಳ ಹಿಂದೆ ನಾವು ಆದಾಯ ತೆರಿಗೆಯನ್ನೇ ನಾವು ಅಬಾಲಿಷ್ ಮಾಡ್ಬಿಡ್ತೇವೆ ಅನ್ನೋ ತರ ಮಾತಾಡ್ತಿದ್ರು. ಯಾಕಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸಸ್ ಇರುವಾಗ ಡೈರೆಕ್ಟ್ ಟ್ಯಾಕ್ಸಸ್ ನ ಮತ್ತೆ ಯಾಕೆ ಡಬಲ್ ಟ್ಯಾಕ್ಸೇಷನ್ ಮಾಡ್ಕೋಬೇಕಂತ ಒಂದು ವಾದ ಇದೆ. ಅದು ಆ ಪ್ರಕಾರವಾಗಿ ನೀವು ಮಾತಾಡ್ತಿದ್ರು. ಅದ್ರ ಜೊತೆಗೇನೆ ನೀವು ಪ್ರತಿಯೊಂದು ಆಯವ್ಯಯ ಡಾಕ್ಯುಮೆಂಟ್ ನೋಡ್ಕೊಳ್ಳಿ, ಪ್ರತಿ ವರ್ಷನೂ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ ಇರ್ತದೆ, ಟ್ಯಾಕ್ಸ್ ಫ್ರೀ ಲಿಮಿಟ್, ಅದನ್ನ ಜಾಸ್ತಿ ಮಾಡ್ತಾನೆ ಬರ್ತಾರೆ. ಅದ್ರ ಅರ್ಥ ಏನಂದ್ರೆ ನೇರ ಆದಾಯ ತೆರಿಗೆ ಏನಿದೆಯಲ್ಲ, ಇದ್ರ ಮೇಲೆ ಡೈರೆಕ್ಟ್ ಟ್ಯಾಕ್ಸಸ್ ಮೇಲೆ ಸರ್ಕಾರ ಜಾಸ್ತಿ ಅವಲಂಬನೆ ಆಗ್ಬಾರ್ದು. They should expand the tax network. ತೆರಿಗೆದಾರರ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೋಬೇಕು, ಅಸೆಸೀಸ್ ತೆರಿಗೆ ಅಸೆಸ್ಮೆಂಟ್ ಜಾಸ್ತಿ ಜನಕ್ಕೆ ಆಗ್ಬೇಕು, ಅದು ಅವ್ರ ಮೊದಲೇ ಪ್ರಯಾರಿಟಿ. ಇನ್ನೊಂದು ಇಂಡೈರೆಕ್ಟ್ ಟ್ಯಾಕ್ಸಸ್ ಮೇಲೆ ನಾವು ಹೆಚ್ಚಿನ ಅವಲಂಬನೆ ಹೊಂದಬೇಕು ಅಂತ. ಎರಡು ಮಾಡ್ತಿಲ್ವೇ? ಎರಡನ್ನು ಮಾಡ್ತಾ ಇಲ್ಲ ಇವರು. ಬೇಸಿಕಲಿ ಕಳೆದ 10-15 ವರ್ಷಗಳಲ್ಲಿ I have not seen any government working towards increasing the tax network. Tax network ಜಾಸ್ತಿ ಆಗ್ಬಿಟ್ರೆ ನೀವು ಇನ್ನೂ ಸ್ವಲ್ಪ ನೀವು ಟ್ಯಾಕ್ಸೇಬಲ್ ಲಿಮಿಟ್ ನ ಜಾಸ್ತಿ ಮೇಲೆ ತಗೊಂಡು ಹೋಗ್ಬೋದು. ಹಾಗೇನೆ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿದ್ದು ಏನಂದ್ರೆ, ಈ ಆದಾಯ ತೆರಿಗೆ ನಮ್ಗೆ ಬೇಕಾ ಅಂತ. When there is net tax net is so low, should we really depend on direct taxes? ಅನೇಕ ದೇಶಗಳಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ಇಲ್ಲ, ಓನ್ಲಿ ಇಂಡೈರೆಕ್ಟ್ ಟ್ಯಾಕ್ಸಸ್ ಇದ್ದಾವೆ.
ಸರಿ,
ಹೀಗಿರುವಾಗ we have to think about these things. ಆ ಹೇಳ್ತಲ್ಲ, ಈ ನೀವು ಯಾವಾಗ ಈ ಒಂದು ಕಾನೂನು ಇಷ್ಟು ಬಹಳ ನಿಷ್ಠುರವಾಗಿ, ಬಹಳ ಗಟ್ಟಿ, ಬಹಳ ಏನಂತಾರೆ ಐರನ್ ಹ್ಯಾಂಡ್, ಐರನ್ ಫಿಸ್ಟ್ ತರ ಮಾಡಕ್ ಹೋಗ್ತಿಲ್ಲ ಕಾನೂನನ್ನ, ಅವಾಗ ಇವೇಷನ್ ಜಾಸ್ತಿ ಆಗುತ್ತೆ. ತೆರಿಗೆ ಕಳ್ಳತನ, ತೆರಿಗೆ ವಂಚನೆ ಆ ಶಬ್ದನ ನಾನು ಒಪ್ಪೋದಿಲ್ಲ. You can only say tax evasion. ಕಳ್ಳತನ ಅಂದ್ರೆ ಬೇರೆ ಯಾವ್ದಾದ್ರು ಕಳ್ಳತನ ಮಾಡಿರೋದಿಲ್ಲ ಪಾಪ ಅವರು, ಯಾರಿಗೂ ವಂಚನೆ ಮಾಡಿರೋದಿಲ್ಲ.
ಅಲ್ಲ ಅದು
They must under declare.
correct.
ಈಗ ರೇಡ್ ಮಾಡೋದಾದ್ರೂ ಕೂಡ ನೀವು ಡಿಕ್ಲೇರ್
ಹಾ ಹಾ
ಮಾಡಿರ್ತೀರಿ, ಅದನ್ನ ತೆರಿಗೆ ಇಲಾಖೆ ಒಪ್ಪೋದಿಲ್ಲ, ನೋಟಿಸ್ ಕೊಡ್ತದೆ, ದಾಖಲೆಗಳನ್ನ ಕೇಳ್ತದೆ, ದಾಖಲೆಗಳು ಕಳಿಸ್ತೀರಿ ನೀವು, ಆ ದಾಖಲೆಗಳು ಅವ್ರಿಗೆ ಒಪ್ಪಿತವಾಗದಿದ್ರೆ ಅವಾಗ ಮಾತ್ರ ರೇಡ್ ಮಾಡ್ತಾರೆ,
ಹ್ಮ್ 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 ಸರಿ.
ಆವಾಗ ಮಾತ್ರ ರೇಡ್ ಮಾಡ್ಬೇಕು ಕಾನೂನು ಪ್ರಕಾರ. ಹಾಗೇನೆ ಅಷ್ಟೇ.
ಹಾ ಹಾ ಚಂದ್ರಶೇಖರ್ ಅವರೇ, ಕೊನೆಯದಾಗಿ ಈಗ ಪ್ರಸ್ತುತ ಸರ್ಕಾರ ಉದ್ಯಮಿಗಳ ಪರ ಅಂತ, ಸಾಮಾನ್ಯವಾಗಿ ಬಂಡವಾಳ ಯಾರು ಹಾಕ್ತಾರೆ, ಉದ್ಯಮಿಗಳು ಯಾರಿದ್ದಾರೆ, ಅವ್ರ ಪರವಾದ ಸರ್ಕಾರ ಇದು, ಸಾಮಾನ್ಯ ಜನರ ಪರವಾದ ಸರ್ಕಾರ ಅಲ್ಲ ಅಂತ. ಆದ್ರೆ ಉದ್ಯಮಿಗಳೇ ಈ ತರ ಆಗ್ತಿರುವಾಗ ಇದನ್ನ ಹೇಗ್ ನೋಡ್ಬೇಕು ನಾವು?
ಅಲ್ಲ, ಇದು ಪರವಾದ ಸರ್ಕಾರ ಅಂತ ಯಾರು ಹೇಳಿದ್ದು? ಅದು ಪರವಾದ ಸರ್ಕಾರ. ಈ ಸರ್ಕಾರ, ಕೇಂದ್ರ ಸರ್ಕಾರ ಕೆಲವೇ ಕೆಲವು ಜನಕ್ಕೆ ಮಾತ್ರ ಪರವಾಗಿದೆ ಹೊರತು ಬೇರೆಯವರಿಗೆ ಪರವಾಗಿಲ್ಲ. ನಮ್ಮ ಕಷ್ಟಗಳು ನಮ್ಗೆ ಇವಾಗ ನಿಮ್ಗೆ ಇನ್ನೊಂದು ಅವಾಗ ಲಾಸ್ಟ್ ಕ್ವಶನ್ಸ್ ಒಂದಿದೆ. ನಮ್ಮನ್ನ ಯಾವ ತರ ಸುಲಿಗೆ ಮಾಡ್ತಾರೆ ಸಣ್ಣ ಸಣ್ಣವ್ರ ಅಂದ್ರೆ, ಸ್ಕ್ರೂಟಿನಿ ಅನ್ಬಿಟ್ಟು ಒಂದು ನೋಟಿಸ್ ಕಳಿಸ್ತಾರೆ. ಆ ಸ್ಕ್ರೂಟಿನಿ ಅಂತ ನೋಟಿಸ್ ಕಳಿಸಿದ್ರೆ ನಾವು ನಮ್ಮ ಕೆಲಸಗಳನ್ನ ಬಿಟ್ಟು, ಈಗ ನಾವು ದೊಡ್ಡ ಉದ್ಯಮಿಗಳು, ನಮ್ಗೆ ನೂರಾರು ಜನ ಏನು ಕೆಲಸದವ್ರು ಇರೋಲ್ಲ ನಮ್ಮಲ್ಲಿ. ಅಕೌಂಟ್ಸ್ ಏನ್ಬಿಟ್ಟು ಒಂದ್ ಏಳೆಂಟು ಜನ ಇರ್ತಾರೆ, ಒಬ್ರು IT ಅವ್ರು ಇರ್ತಾರೆ. ನಾವೆಲ್ಲ ಬಿಟ್ಬಿಟ್ಟು ನಾಳೆ ಬನ್ನಿ ಅಂತಾರೆ, ನಾಡ್ದು ಬನ್ನಿ ಅಂತಾರೆ, ಒಂದು ಡೇಟ್ ಕೊಡ್ತಾರೆ. ಹೋದ್ರೆ 3 ದಿನ ಮತ್ತೆ ಸಿಗಲ್ಲ, ನಾಡ್ದು ಬನ್ನಿ ಅಂತಾರೆ. ನಮ್ಮ ಕೆಲಸಗಳನ್ನ ಬಿಟ್ಬಿಟ್ಟು ಟೆನ್ಷನ್ ತಗೊಂಡು ಓಡಾಡ್ಬೇಕು. ಇದು ಒಂದು ನಮಗೆ ಸಣ್ಣ ಉದ್ಯಮಗಳಿಗೆ, MSMEಗಳಿಗೆ ಈ ಒಂದು ಸರ್ಕಾರ ನಮಗೆ ಸ್ನೇಹಮಯವಾಗಿದೆ ಅಂತ ಹೇಳ್ತೀರಾ? ಖಂಡಿತವಾಗ್ಲೂ ನಮಗೆ ಈ ಒಂದು ಸರ್ಕಾರ, ಯಾವುದೇ ಸರ್ಕಾರ ಬಂದಾಗ ಓಕೆ, ಎಸ್ಪೆಷಲಿ ಇವಾಗ ಒಂದು ನಮ್ಗೆ ಇನ್ನೂ ತೊಂದರೆ ಆಗೋಗಿದೆ. ಅದನ್ನ ಕೇಳೋರಿಲ್ಲ, ನೀವು ಮುಂದ್ಗಡೆ ಹೋಗ್ಬಿಡಾಯ್ತು. ಎಲ್ಲ ಒಂದು ಸಿಸ್ಟಮ್ ಹೆಂಗಾಗಿದೆ ಅಂತ ಹೇಳಿದ್ರೆ, ನಾನು ಒಬ್ರನ್ನ ಹೋಗಿ ಒಬ್ರು ನನಗೆ ನೋಟಿಸ್ ಕೊಟ್ಟಿರ್ತಾರೆ, ಇಲ್ಲ ಸ್ಕ್ರೂಟಿನಿ ಕರೆದಿರ್ತಾರೆ, ಇಲ್ಲ ಈ ಪ್ರಾಬ್ಲಮ್ ಕೊಡ್ತಾ ಇದಾರೆ ಅಂತ ಅವ್ರ ಹೈಯರ್ ಆಫೀಸರ್ಗೆ ಹೋದ್ರೆ, ಇಲ್ಲಿಂದ ಪ್ರತಿಯೊಂದು ಆಫೀಸರ್ಗೂ ಅವ್ರದ್ದು ಒಂದು 100 ರೂಪಾಯಿ ಕೊಟ್ರೆ ಅದು ಅಯ್ಯೋ ಎಲ್ಲರಿಗೂ ಹಂಚ್ಕೊಂಡು ಹೋಗ್ತದೆ. ಯಾವ ಒಂದು ಕಂಪ್ಲೇಂಟ್ ತಗೊಳ್ಳಲ್ಲ ನಮ್ದು. ಆ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದರಿಂದ ಖಂಡಿತವಾಗ್ಲೂ ಈ ಸರ್ಕಾರ ನಮ್ಮ ಒಂದು ಉದ್ಯಮಕ್ಕೆ ಸ್ನೇಹಮಯವಾಗಿದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು.
ಓಕೆ, ಒಟ್ಟಾರೆಯಾಗಿ ಇಟ್ನಾಳ್ ಅವರೇ, ಕೊನೆಯದಾಗಿ ಇದೊಂದು ನೀವೇ ಹೇಳ್ದಂಗೆ ಇಡೀ ಉದ್ಯಮಿಗಳ ನೈತಿಕ ಸ್ಥೈರ್ಯವನ್ನ ಕುಗ್ಸುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ ಮತ್ತು ಯಾರೆಲ್ಲ ಹೂಡಿಕೆ ಮಾಡಿದ್ದಾರೆ, ಯಾರೆಲ್ಲ ಅದರ ಫಲಾನುಭವಿಗಳಿದ್ರು ಮತ್ತು ಅವ್ರು ಮುಂದೆ ಒಂದಷ್ಟು ಯೋಜನೆಗಳನ್ನು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಈ ತರದೆಲ್ಲ ಯೋಜನೆ ಹಾಕೊಂಡಿದ್ರು, ಅದೆಲ್ಲವೂ ಗೊತ್ತಿಲ್ಲ ನಿಲ್ಲತ್ತಾ ಮುಂದುವರಿಯತ್ತಾ ಅಂತ, ಯಾಕಂದ್ರೆ ಅದು ಅವ್ರ ವೈಯಕ್ತಿಕ ಇಚ್ಛೆಯ ಆಸೆಗಳಾಗಿತ್ತು. ಇದೆಲ್ಲವನ್ನ ನೆನ್ಸ್ಕೊಂಡಾಗ ಇನ್ನೆಷ್ಟು ಘಟನೆಗಳಿಗೆ ಈ ತರ ಸಾಕ್ಷಿ ಆಗ್ಬೇಕು ಅನ್ನೋ ಪ್ರಶ್ನೆ ಇರುತ್ತೆ. ಏನ್ ಪ್ರತಿಕ್ರಿಯಿಸ್ತೀರಿ ಕೊನೆಯದಾಗಿ?
ನನ್ನ ಆಶೆ ಏನು ಅಂದ್ರೆ, ಸರ್ಕಾರ ಈ ಬಜೆಟ್ ಬರುವ ಒಂದು ಈ ಕಾಲದಲ್ಲಿ ನಡೆದ ಈ ಘಟನೆಯನ್ನ ಸ್ವಲ್ಪ ಸಂವೇದನಾಶೀಲವಾಗಿ ನೋಡ್ತದೆ ಅಂತ ಅನ್ಕೊಳ್ತೇನೆ. ಇಲ್ದೆ ಹೋದ್ರೆ ಕಷ್ಟ ಇದೆ. ಇಲ್ದೆ ಹೋದ್ರೆ ನೋಬಡಿ ಆಗ್ಲೇ ಆರ್ಥಿಕತೆ, ನಮ್ಮ ಎಕಾನಮಿ ತುಂಬಾ ಕೆಳಗೆ ಇದೆ. ಆ ಸಂದರ್ಭದಲ್ಲಿ ಈ ರೀತಿ ಒಂದು ನೀವು ಟೆರರೈಸ್ ಮಾಡಿಬಿಟ್ರೆ, ಈ ಒಂದು ಟ್ಯಾಕ್ಸ್ ವಿಚಾರದಲ್ಲಿ ಈ ತರದ ಒಂದು ಭಯ ಹುಟ್ಟಿಬಿಟ್ರೆ, ಇಲ್ಲಿ ಆದಾಯ ಗಳಿಸೋದೇ ಒಂದು ಉದ್ಯಮ ಹೂಡೋದೇ ಒಂದು ಕ್ರಿಮಿನಲ್ ಆಕ್ಟಿವಿಟಿ ತರ ಕಾಣಕ್ ಶುರು ಆಗ್ಬಿಟ್ರೆ ಯಾರು ಮುಂದೆ ಬರೋದಿಲ್ಲ. ಇನ್ನೂ ಆರ್ಥಿಕತೆ ಸಫರ್ ಆಗ್ತದೆ. ಆಮೇಲೆ ಇಲ್ಲಿನ ಜನನೇ, ಇಲ್ಲಿನ ಉಳ್ಳವರು ಕೂಡ ಬೇರೆ ದೇಶಕ್ಕೆ ಹೋಗಿ ಇನ್ವೆಸ್ಟ್ ಮಾಡಿ ಅಲ್ಲಿ ಉದ್ಯಮ ಹೂಡ್ತಾರೆ. ಈಗಾಗಲೇ ಅನೇಕ ಜನರು ಭಾರತದ ನಾಗರಿಕತೆಯನ್ನು ತೊರೆದಿದ್ದಾರೆ. ಸುಮಾರು 5-6 ಲಕ್ಷ ಜನ ಭಾರತದ ನಾಗರಿಕತೆಯನ್ನು ತೊರೆದು ಬೇರೆ ದೇಶಕ್ಕೆ ಹೋಗಿದ್ದಾರೆ. ಈಗೇನು ಸ್ವಲ್ಪ ದುಡ್ಡು ಕೊಟ್ರೆ ಬೇರೆ ದೇಶದ ನಾಗರಿಕತೆಯನ್ನು ಕೊಟ್ಬಿಡ್ತಾರೆ. ಈಗ ಅನೇಕ ಗೋಲ್ಡನ್ ವೀಸಾ ಸ್ಕೀಮ್ಗಳಿದಾವೆ ಈಗ ಅನೇಕ ದೇಶಗಳಲ್ಲಿ. ಈ ಸಂದರ್ಭದಲ್ಲಿ ಭಾರತ ಮತ್ತು ಭಾರತದ ಹಣಕಾಸು ಮಂತ್ರಿಗಳು ಬಹಳ ಗಂಭೀರವಾಗಿ ಮತ್ತು ಸಂವೇದನಾಶೀಲವಾಗಿ ವರ್ತಿಸಬೇಕು. ತೆರಿಗೆ ಅನ್ನೋದು ಸಾಲ ವಸೂಲಿ ಮಾಡಿದಂಗಲ್ಲ. It is not recovery of loan, it is ತೆರಿಗೆ ಅನ್ನೋದು ಈ ದೇಶದ ವೆಲ್ತ್ ಕ್ರಿಯೇಟರ್ಸ್ ಕೊಡುವ ಕೊಡುಗೆ ಈ ದೇಶಕ್ಕೆ.
First they have created wealth for the nation and contributing to the nation's development. Direct tax ವಿಚಾರದಲ್ಲಿ. ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಅದು ಡಿಸ್ಪ್ಯೂಟ್ ಇಲ್ಲ ಬಿಡಿ, ಸರ್ಕಾರನೇ ಅದಕ್ಕೆ ಹೇಳ್ತದೆ ಇಷ್ಟು GST ಹಾಗೆ ಅಂತ, ಅದು ಕೊಡ್ತಾ ಬರ್ತೇವೆ, ಅದನ್ನ ಸಂಗ್ರಹಣೆ ಮಾಡ್ತದೆ. ಬಟ್ ಡೈರೆಕ್ಟ್ ಟ್ಯಾಕ್ಸ್ ವಿಚಾರದಲ್ಲಿ ಸರ್ಕಾರ ಬಹಳ ಸಂವೇದನಾಶೀಲ ಆಗಿರಬೇಕು, ಬಹಳ ಮಾನವೀಯ ದೃಷ್ಟಿಯಿಂದ ನೋಡ್ಬೇಕಾಗ್ತದೆ. ಇಲ್ಲದೆ ಹೋದ್ರೆ ಈ ದೇಶದ ಆರ್ಥಿಕತೆಗೆ ಭವಿಷ್ಯ ಇಲ್ಲ.